नीचे जो वो सब्सक्राइब का बटन है ना, उसको हिट।
ಹಲೋ.
ಹಲೋ ಹಲೋ, ನಮಸ್ಕಾರ ಸರ್.
ಹಾ ಸರ್, ನಮಸ್ತೆ.
ಹಾ ಸರ್, ವಿಜಯ್ ಗಂಟ್ರಾಲ್ ಅವರ ಮಾತಾಡೋದು ಸರ್?
ಹಾ ಹೌದ್ರಿ.
ಸರ್, ನಾನು ಸಿ ಎನ್ ಎನ್ ನ್ಯೂಸ್ಲಿಂದ ಮಾತಾಡ್ತಾ ಇರೋದು, ಯೂಸುಫ್ ಬೇಪಾರಿ ಅಂತ.
ಹಾ ಹಾ ಸರ್ ಹೇಳಿ.
ಹಾ ಸರ್, ಈಗಿನ ಒಂದು ದೊಡ್ಡ ಪ್ರಮಾಣದಲ್ಲಿ ದಲಿತ ದಲಿತರ ಒಂದು ಪ್ರೋ- ಇದಾಗ್ತಾ ಇದೆ ಅಲ್ಲ ಸರ್, ಕಾರ್ಯಕ್ರಮ ಆಗ್ತಾ ಇದೆ.
ಹೌದು ಸರ್.
ವಿಜಯೋತ್ಸವ ಅದು ಏನ್ ಸರ್ ಅದು, ಅದ್ರ ಕಾರಣ ಏ- ಏನ್ ಎದ್ರ ಬಗ್ಗೆ ಅಂತ ಸ್ವಲ್ಪ ಹೇಳ್ತೀರಾ ಸರ್?
ಹೌದು ಸರ್.
ಮಾಹಿತಿಯನ್ನು ಕೊಡ್ತೀರಾ ಸರ್?
ಸರ್, ಈಗ ಭಾರತದ ಇತಿಹಾಸದಲ್ಲಿ ಆ ಸನ್ ಹದಿನೆಂಟುನೂರ ಹದಿನೆಂಟರಲ್ಲಿ
ಹಾ ಸರ್. ಹಾ ಸರ್.
ಆ ಅವಾಗ ಏನು ದಲಿತರ ಮೇಲೆ ಶೋಷಣೆ ಆಗ್ತಾ ಇತ್ತು, ಏನು ಅಸ್ಪೃಶ್ಯತೆ ಆಚರಣೆ ಆಗ್ತಾ ಇತ್ತು.
ಹಾ
ಅದರ ವಿರುದ್ಧ ಐದ್ನೂರು ಜನ ಸೈನಿಕರು
ಹಾ
ಐದ್ನೂರು ಜನ ಸೈನಿಕರು ಇಪ್ಪತ್ತೆಂಟು ಸಾವಿರ ಪೇಶ್ವೆ ಸೈನಿಕರನ್ನ ಯುದ್ಧದಲ್ಲಿ ಸೋಲಿಸಿರುವಂತದ್ದು. ಅಲ್ಲಿ ಒಂದು ಸ್ತೂಪ ಕೂಡ ಇದೆ ಸರ್, ಕೋರೆಗಾಂವದಲ್ಲಿ ಒಂದು ಸ್ತೂಪ ಕೂಡ ಇದೆ.
ಹಾ
ಅಂದ್ರೆ ಅದು ಗೆಲುವಿನ ಸಂಕೇತವಾಗಿ, ವಿಜಯದ ಸಂಕೇತವಾಗಿ ಒಂದು ಸ್ತೂಪ ಕೂಡ ಮಾಡಿದ್ದಾರೆ.
ಹಾ
ಇದು ದಲಿತರ ವೀರ ಪರಾಕ್ರಮಿಗಳು ಯಾವ ರೀತಿ ಇತಿಹಾಸದುದ್ದಕ್ಕೂ ಕೂಡ ದಲಿತರು ತಮ್ಮ ಸ್ವಾಭಿಮಾನದ ಹೋರಾಟವನ್ನ ನಡೆಸಿದ್ದಾರೆ ಅನ್ನುವಂಥದ್ದು ಇದೊಂದು ಸ್ಪಷ್ಟವಾದಂತ ಇತಿಹಾಸದಲ್ಲಿ ಉದಾ ಉದಾಹರಣೆಯಾಗಿದೆ.
ಹೌದಾ ಸರ್?
ಆ ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಪ್ರತಿ ವರ್ಷ ಜನವರಿ ಒಂದನೇ ತಾರೀಕಿಗೆ ಆ ಸ್ತೂಪಕ್ಕೆ ಹೋಗಿ ನಮನವನ್ನ ಸಲ್ಲಿಸಿ, ನಮ್ಮ ಪೂರ್ವಜರು ಏನು ಯುದ್ಧವನ್ನ ಮಾಡಿ ಘನತೆಯ ಬದುಕನ್ನ ಕಲ್ಪಿಸಿಕೊಟ್ಟಿದ್ದಾರೆ, ಅವರಿಗೆ ನಮನಗಳನ್ನ ಸಲ್ಲಿಸುವಂತ ಕೆಲಸವನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರತಿ ವರ್ಷ ಮಾಡ್ತಾ ಇದ್ರು.
ಹಾ
ಆ ಎಲ್ರೂ ಆ, ದೇಶದಲ್ಲಿರುವಂತ ಎಲ್ಲ ಮೂಲ ನಿವಾಸಿಗಳು ಕೋರೆಗಾಂವ್ ವಿಜಯೋತ್ಸವವನ್ನ ಪ್ರತಿ ವರ್ಷ ಜನವರಿ ಒಂದನೇ ತಾರೀಕಿಗೆ ಆಚರಣೆ ಮಾಡ್ತಾರೆ. ಅಲ್ದೇನೆ ಲಕ್ಷಾಂತರ ಸಂಖ್ಯೆಯಲ್ಲಿ ಆ ಸ್ತೂಪಕ್ಕೆ ಹೋಗಿ ನಮನವನ್ನ ಸಲ್ಲಿಸುವಂತ ಕಾರ್ಯಕ್ರಮವನ್ನ ಪ್ರತಿ ವರ್ಷ ಆಚರಣೆ ಮಾಡ್ತಾ ಇದ್ದಾರೆ ಸರ್. ಅದರ ಭಾಗವಾಗಿ ಹುಬ್ಬಳ್ಳಿ ಹಾಗೂ ಧಾರವಾಡದಲ್ಲಿ ವಿವಿಧ ದಲಿತ ಸಂಘಟನೆಗಳ ನಾಯಕರ ನಾಯಕತ್ವದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿಜೃಂಭಣೆಯಿಂದ ಕೋರೆ ಕೋರೆಗಾಂವ್ ವಿಜಯೋತ್ಸವ ಆಚರಣೆಯನ್ನ ಮಾಡ್ತಾ ಇದ್ದೇವೆ ಸರ್, ಅಂಬೇಡ್ಕರ್ ಸ್ಟ್ಯಾಚು ಹತ್ರ.
ಹಾ ಹೌದಾ ಸರ್? ಅಂದ್ರೆ ಮೊದ್ಲು ಮೊದ್ಲು ಯಾವತ್ತು ಮಾಡಿದ್ದಿಲ್ಲ ಅಲ್ಲ ಸರ್, ಉತ್ತರ ಕರ್ನಾಟಕದಲ್ಲಿ ಎಲ್ಲೂ ನೋಡಿದ್ದಿಲ್ಲ, ಇದೇ ಮೊದಲನೇ ಬಾರಿ ನೋಡ್ತಾ ಇರೋದು.
ಹೌದು ಸರ್. ಇಲ್ಲ ಸರ್, ಇಲ್ಲ, ಪ್ರತಿ ವರ್ಷನೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಹತ್ರ ನಾವು ಪ್ರತಿ ವರ್ಷ ಆಚರಣೆ ಮಾಡ್ತೇವೆ ಸರ್ ಅದನ್ನ.
ಹಾ.
ಅಂದ್ರೆ ಈಗ ಸ್ವಲ್ಪ ಜನರ ಹತ್ರ ನಾವು ಕೇಳ್ಕೊಂಡಿದ್ಕೊಳ್ಳೆ ಹೇಳಿದ್ರು ಅವರು, ಪುಸ್ತಕದಲ್ಲಿ ಓದಿ ನಮ್ಗೆ ಅರ್ಥ ಆಯ್ತು ಅಂತ ಹೇಳ್ತಾ ಇದ್ದಾರೆ.
ಇಲ್ಲ, ಕೆಲವು ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ, ಆದ್ರ ಬಹಳಷ್ಟು ಜನರಿಗೆ ಆ ವಿಷಯ ಗೊತ್ತಿದೆ. ಪ್ರತಿ ವರ್ಷವೂ ಕೂಡ ನಾವು ಆಚರಣೆ ಮಾಡ್ತಾ ಇದೀವಿ. ಪೀತಾಂಬರಪ್ಪ ಬೆಳಾರ್ ಅವರ ನೇತೃತ್ವದಲ್ಲಿ ಪ್ರತಿ ವರ್ಷನೂ ಕೂಡ ನಾವು ಅದನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾನೆ ಬಂದಿದ್ದೇವೆ ಸರ್.
ಅಂದ್ರೆ ಇದು ಆಗಿದ್ದು ಎಲ್ಲ ಸರ್, ಇದು ಯಾವ ಇದರಲ್ಲಿ ಆಗಿದ್ದು ಅದು?
ಸರ್, ಅದು ಮಹಾರಾಷ್ಟ್ರ ಕೊರೆಗಾಂವ್ ಅಂತಿದೆ ಸರ್ ಅಲ್ಲಿ.
ಹಾ ಸರ್.
ಆ ಕೊರೆಗಾಂವ್ ಅಂತೇಳಿ ಆ ಊರಿದೆ. ಆ ಊರ ವ್ಯಾಪ್ತಿಯಲ್ಲಿ ಆಗಿರುವಂತ ಯುದ್ಧ, ಆ ಯುದ್ಧದಲ್ಲಿ ಇಪ್ಪತ್ತೆಂಟು ಸಾವಿರ ಪೇಶ್ವೆಗಳನ್ನ ಕೇವಲ ಐದ್ನೂರು ಜನ ದಲಿತ ಸೈನಿಕರು ಯುದ್ಧ ಮಾಡಿ ಯುದ್ಧದಲ್ಲಿ ಅವ್ರನ್ನ ಸೋಲಿಸಿದ್ದರ ಸಂಕೇತವಾಗಿ ಅಲ್ಲಿ ಒಂದು ಸ್ತೂಪ ನಿರ್ಮಾಣ ಆಗಿದೆ. ವಿಜಯದ ಸಂಕೇತವಾಗಿ ಆ ಸ್ತೂಪ ಏನ್ ನಿರ್ಮಾಣ ಆಗಿದೆ, ಅದಕ್ಕೆ ನಮನವನ್ನು ಸಲ್ಲಿಸುವಂತ ಕೆಲಸ ಪ್ರತಿ ವರ್ಷ ಆಗ್ತಾ ಇದೆ ಸರ್.
ಹೌದಾ ಸರ್?
ಹಾ ಸರ್.
ಅಂದ್ರೆ ಯುದ್ಧ ಎದ್ ಯಾತಕ್ಕೋಸ್ಕರ ಆಗಿದ್ದಂತೇಳಿ ಏನಾದ್ರು ನಿಮ್ಗೆ ಇದೆ ಇದೆ ಸರ್, ಮಾಹಿತಿ ಇದೆಯಾ?
ಹೌದ್ ಸರ್, ಅದು ಆ, ಏನು ಪೇಶ್ವೆಗಳಿದ್ರಲ್ಲ ಬ್ರಾಹ್ಮಣರು, ಬ್ರಾಹ್ಮಣರು ಆ ಸಂದರ್ಭದಲ್ಲಿ ಈ ದಲಿತ ಮಹಿಳೆಯರ ಮೇಲೆ ಮಾಡುವಂತ ಶೋಷಣೆ ಆಗಿರ್ಬೋದು, ಅಥವಾ ದಲಿತ ಸಮುದಾಯದ ಮೇಲೆ ಏನು ಅಮಾನವೀಯವಾದಂತ ಶೋಷಣೆಯನ್ನ ಮಾಡ್ತಾ ಇದ್ರು, ದೌರ್ಜನ್ಯ ಮಾಡ್ತಾ ಇದ್ರು, ದಬ್ಬಾಳಿಕೆ ಮಾಡ್ತಾ ಇದ್ರು.
ಹಾ. ಹಾ. ಹಾ.
ಅದರ ವಿರುದ್ಧ ನಮ್ಮ ಸಮುದಾಯದ ಐದ್ನೂರು ಜನ ಸೈನಿಕರು ಸಿಡಿದೆದ್ದು ಯುದ್ಧವನ್ನ ಮಾಡೋದ್ರ ಮೂಲಕ ಇಪ್ಪತ್ತೆಂಟು ಸಾವಿರ ಸೈನಿಕರನ್ನ ಕೇವಲ ಐದ್ನೂರು ಜನ ಒಂದೇ ದಿನದಲ್ಲಿ ಯುದ್ಧವನ್ನ ಮಾಡಿ ಅವರೆಲ್ಲರನ್ನು ಸೆದೆ ಬಡಿದಿರುವಂತ ಒಂದು ಶೌರ್ಯದ ಕೆಲಸವನ್ನ ನಮ್ಮ ಸಮುದಾಯದ ಸೈನಿಕರು ಆ ಸಂದರ್ಭದಲ್ಲಿ ಮಾಡುವ ಮೂಲಕ ನಮ್ಮ ಸಮುದಾಯಕ್ಕೆ ಇವತ್ತು ಘನತೆಯಿಂದ ಬದುಕಲಿಕ್ಕೆ ಒಂದು ಅನುವಾಗಿದೆ ಸರ್.
ಹೌದಾ ಸರ್? ತುಂಬಾ ತುಂಬಾ ಧನ್ಯವಾದಗಳು ಸರ್, ಇದು ಮಾಹಿತಿಯನ್ನು ನೀಡಿದ್ದಕ್ಕೆ ನಮಗೆ.
ಹಾ ಓಕೆ ಸರ್, okay sir, ಧನ್ಯವಾದಗಳು ಸರ್.
ತುಂಬಾ ತುಂಬಾ thanks sir. ಧನ್ಯವಾದ.